AIDYO ಜಿಂದಾಬಾದ್. ವಡ್ಡರವಾಡಿ ಗ್ರಾಮಕ್ಕೆ ಮೂಲ ಸೌಲಭ್ಯವನ್ನು ಒದಗಿಸಿ, ಒದಗಿಸಿ. ವಡ್ಡರವಾಡಿ ಗ್ರಾಮಕ್ಕೆ ಮೂಲ ಸೌಲಭ್ಯವನ್ನು ಒದಗಿಸಿ, ಒದಗಿಸಿ. ಮಹಿಳೆಯರಿಗೆ ಶೌಚಾಲಯವನ್ನು ನಿರ್ಮಿಸಿ, ನಿರ್ಮಿಸಿ. ಕುಡಿಯುವ ನೀರಿನ ವ್ಯವಸ್ಥೆ ಒದಗಿಸಿ, ಒದಗಿಸಿ. ಜಿಂದಾಬಾದ್. AIDYO ಜಿಂದಾಬಾದ್.
ವಡ್ಡರವಾಡಿ ಗ್ರಾಮಕ್ಕೆ ಮೂಲಭೂತ ಸೌಲಭ್ಯ ಒದಗಿಸುವಂತೆ ಆಗ್ರಹಿಸಿ AIDYO ಯುವಜನ ಸಂಘಟನೆ ಶಹಾಬಾದ್ ಸ್ಥಳೀಯ ಸಮಿತಿಯಿಂದ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ರಘು ಪವಾರ್ ಅವರು ಮಾತನಾಡುತ್ತಾ, ಗ್ರಾಮವು ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದ್ದು, ಶುದ್ಧ ಕುಡಿಯುವ ನೀರು ಇನ್ನಿತರ ಮೂಲಭೂತ ಸೌಲಭ್ಯ ಸರ್ಕಾರ ಒದಗಿಸಬೇಕೆಂದು ಒತ್ತಾಯಿಸಿದರು.
ಯುವಜನ ಜಾಬ್ಸ್ ಬಗ್ಗೆ ಆಗಲಿ, ಮಹಿಳೆಯರ ಸಮಸ್ಯೆ ಬಗ್ಗೆ ಆಗಲಿ, ಒಂದು ಹಳ್ಳಿ ಇದು ಬಾತ್ರೂಮ್ ಬಗ್ಗೆದಾಗಲಿ, ಹೋದ ಸಲ ಕೂಡ ಲೆಟ್ರ್ ಕೊಟ್ಟಿದ್ದೀವಿ. ಅವರು ಮಾಡ್ತೀನಿ ಮಾಡ್ತೀನಿ ಅಂತ ಮಾಡಿಲ್ಲ ಅವರು. ಅದಕ್ಕೆ ಈ ಸಲ ಕೂಡ ನಾವು ಡಿಮ್ಯಾಂಡ್ಸ್ ತೊಗೊಂಡು ಬಂದಿದ್ದೀವಿ. ಇನ್ನು ಹೆಚ್ಚಿಗೆ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಜನಗಳು, ಹೆಣ್ಮಕ್ಳು ಕೂಡ. ನಮ್ಮದು ಡಿಮ್ಯಾಂಡ್ಸ್ ಏನಿದೆ ಅಂದರೆ, ಎಲ್ಲರಲ್ಲಿ ವಡ್ಡರವಾಡಿ ಗ್ರಾಮದಲ್ಲಿ ಬಾತ್ರೂಮ್ ಶೌಚಾಲಯ ಇಲ್ಲ.
ಪ್ರಾಸ್ತಾವಿಕವಾಗಿ ಕಾರ್ಯದರ್ಶಿಗಳಾದ ರಮೇಶ್ ದೇವ್ಕರ್ ಅವರು ಮಾತನಾಡಿ, ತಹಸೀಲ್ದಾರರಾದ ಮಲಶೆಟ್ಟಿ ಚಿದ್ರೆ ಹಾಗೂ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿನಾಥ್ ರಾವೂರ್ ಮನವಿ ಪತ್ರ ಸಲ್ಲಿಸಲಾಯಿತು. ಸಂಘಟನೆ ಸದಸ್ಯರಾದ ದೇವರಾಜ್ ಮೀರ್ಕಲ್, ಆನಂದ್ ದಂಡಗುಂಡ್ಕಲ್, ರಾಕೇಶ್ ಪೋತನ್ಕರ್, ಚಂದ್ರಕಾಂತ್ ಪವಾರ್, ತಿಪ್ಪಣ್ಣ ಮೀರಲ್ಕರ್, ವೆಂಕಟೇಶ್ ಪವಾರ್, ಸೀತಾರಾಮ್ ಪವಾರ್, ತಿರುಪತಿ ಪವಾರ್, ಮಾರುತಿ ವಡ್ಡರವಾಡಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.